ನೆಕ್ಸ್ಟ್ ವ್ಯಾಕರಣಾಂಶ ಅವ್ಯಯಗಳು ಅಂತ ಬರುತ್ತೆ. ಏನು ಅವ್ಯಯಗಳು ಅಂತಂದರೆ ಅಂದರೆ ನೋಡಿ, ಯಾವುದೇ ರೂಪಭೇದವಿಲ್ಲದಂತಹ ಪದಗಳು ಅಂದರೆ ಲಿಂಗ ಆಗಿರ್ಬೋದು, ವಚನ, ವಿಭಕ್ತಿಗಳಿಂದ ಯಾವ ವ್ಯತ್ಯಾಸವನ್ನೂ ನೋಡದೆ, ಯಾವ ವ್ಯತ್ಯಾಸವನ್ನು ಹೊಂದದೆ ಒಂದೇ ರೂಪದಲ್ಲಿರುವಂತಹ ಶಬ್ದಗಳನ್ನು ನಾವು ಅವ್ಯಯಗಳು ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ಚೆನ್ನಾಗಿ, ಮೆಲ್ಲಗೆ, ಮತ್ತು, ಹಾಗೆ, ಆದರೆ, ಬಳಿಕ, ಸುಮ್ಮನೆ, ನೆಟ್ಟಗೆ, ಒಡನೆ, ವರೆಗೆ, ತರುವಾಯ ಇವೆಲ್ಲ ಅವ್ಯಯಕ್ಕೆ ಉದಾಹರಣೆಗಳು. ಅರ್ಥ ಆಗ್ತಿದೆ ಅಲ್ವಾ? ನೋಡಿ, ಇದನ್ನು ನಾವು ಯಾವುದೇ ಲಿಂಗ, ವಚನ, ವಿಭಕ್ತಿಗಳಿಗೆ ಹೊಂದಿಕೆ ಮಾಡ್ಬೋದು. ಚೆನ್ನಾಗಿ, ಅವನು ಚೆನ್ನಾಗಿ ಹಾಡುತ್ತಾನೆ, ಅವಳು ಚೆನ್ನಾಗಿ ಹಾಡುತ್ತಾಳೆ, ಅದು ಚೆನ್ನಾಗಿ ತಿಂದಿತ್ತು. ಯಾವುದೇ ವಿಭಕ್ತಿಗಾಗಿ ಅಥವಾ ಯಾವುದೇ ವಚನಕ್ಕೂ ಕೂಡ ಇದನ್ನು ನಾವು ಮ್ಯಾಚ್ ಮಾಡಿ ಹೇಳ್ಬೋದು ಅವ್ಯಯಗಳನ್ನ. ಈ ಅವ್ಯಯಗಳಲ್ಲಿ ಒಟ್ಟು ಹತ್ತು ವಿಧಗಳು ಬರ್ತವೆ. ಒಂದನ್ನು ಅರ್ಥ ಮಾಡ್ಕೊಳ್ಳಿ, ಅವ್ಯಯಗಳು ತುಂಬಾ ಈಸಿಯಾಗಿರುತ್ತೆ, ಅದನ್ನು ನಾವು ಅರ್ಥ ಮಾಡ್ಕೊಬೇಕಷ್ಟೆ. ಈಗ ವಿಧಗಳನ್ನ ನೋಡ್ತಾ ಹೋದರೆ ಮೊದಲನೇದು ಸಾಮಾನ್ಯ ಅವ್ಯಯ ಅಂತ ಬರುತ್ತೆ. ಯಾವುದಾದರೂ ಒಂದು ಕ್ರಿಯೆ ನಡೀತಾ ಇದೆ ಅನ್ನೋದನ್ನ ಹೇಳೋಂತಹ ಅವ್ಯಯಗಳೇ ಸಾಮಾನ್ಯ ಅವ್ಯಯಗಳು. ಫಾರ್ ಎಕ್ಸಾಂಪಲ್, ಬೇಗ, ಸುತ್ತಲೂ, ಕೂಡಲೇ, ಒಡನೆ, ತರುವಾಯ, ಇನ್ನು, ಬಳಿಕ, ಅಂತೂ, ಇಂತು, ಹೀಗೆ, ಹಾಗೆ, ಬೇರೆ, ಬಿಮ್ಮನೆ, ಚೆನ್ನಾಗಿ, ತಟ್ಟನೆ, ಸೊಗಸಾಗಿ, ಕಮ್ಮನೆ, ನೆಟ್ಟಗೆ, ಸುಮ್ಮನೆ, ಬೇಗನೆ, ಮೆಲ್ಲನೆ, ಬೇರೆ, ಈ ಥರ ಇನ್ನೂ ಅನೇಕ ಸಾಮಾನ್ಯ ಅವ್ಯಯಗಳನ್ನ ಗುರುತಿಸ್ಬೋದು. ಒಂದು ವಾಕ್ಯದಲ್ಲಿ ಹೇಳೋದಾದರೆ, ಅವಳು ಮೆಲ್ಲಗೆ ನಡೆದಳು, ಅವಳು ಇದನ್ನು ತಿಂದ ಬಳಿಕ ಆ ಹಣ್ಣನ್ನು ತಿನ್ನುತ್ತಾಳೆ, ಅವಳು ಬೇಗನೆ ಬರೆಯುತ್ತಿದ್ದಾಳೆ, ಆಕೆ ಸುಮ್ಮನೆ ಕುಳಿತಿದ್ದಾಳೆ, ಆಕೆ ಥಟ್ಟನೆ ಎಚ್ಚರಗೊಂಡಳು. ನೋಡಿ, ಇಲ್ಲಿ ಸುಮ್ಮನೆ, ಮೆಲ್ಲನೆ, ತಟ್ಟನೆ, ಬಳಿಕ ಇದೆಲ್ಲ ಸಾಮಾನ್ಯ ಅವ್ಯಯಗಳು. ಒಂದು ಕ್ರಿಯೆ ನಡೀತಾ ಇದೆ ಅನ್ನೋದನ್ನ ಹೇಳೋಂಥ ಅವ್ಯಯಗಳನ್ನೇ ನಾವು ಸಾಮಾನ್ಯ ಅವ್ಯಯ ಅಂತ ಕರಿತೀವಿ. ಮೊದಲನೇ ವಿಧ ಅರ್ಥ ಆಯಿತು ಅಲ್ವಾ? ಸರಿ, ಎರಡನೇದು ಅನುಕರಣಾವ್ಯಯ ಅಂತ ಬರುತ್ತೆ. ಎರಡನೇ ವಿಧ ಅವ್ಯಯದಲ್ಲಿ ಎರಡನೇ ವಿಧ ಅನುಕರಣಾವ್ಯಯ ಅಂತ ಬರುತ್ತೆ. ನಮಗೆ ಅನುಕರಣ ಪದಗಳು ಗೊತ್ತಿದೆಯಲ್ವಾ? ಸೇಮ್ ಅದೇ, ಆ್ಯಸ್ it is same ಅದೇ ಅನುಕರಣಾವ್ಯಯ. ಇಲ್ಲಿ ಅರ್ಥವಿಲ್ಲದಂತಹ ಧ್ವನಿ ವಿಶೇಷಣಗಳನ್ನು ತಾನು ಕೇಳಿದಂತೆ ಪುನಃ ಅನುಕರಣೆ ಮಾಡಿ ಹೇಳುವಂಥ ಶಬ್ದವನ್ನೇ ಅನುಕರಣಾವ್ಯಯ ಅಂತ ಕರಿತೀವಿ. ಉದಾಹರಣೆಗೆ ಕರಕರ, ಚುರುಚುರು, ಸಿಮಿಸಿಮಿ, ದಗದಗ, ತಟತಟ, ರೊಯ್ಯನೆ, ಚಟಪಟ, ಸುಯ್ಯನೆ, ದಿಗಿಲ್ಲನೆ, ಬೊರ್ರನೆ, ಫಳಫಳ, ಗುಡುಗುಡು ಇವೆಲ್ಲ ಅನುಕರಣಾವ್ಯಯಕ್ಕೆ ಬರುತ್ತೆ. ಒಂದು ವಾಕ್ಯದಲ್ಲಿ ಹೇಳೋದಾದರೆ, ನೀರು ದಬದಬ ಬಿದ್ದಿತು, ಮಳೆ ಜಿಟಿ ಜಿಟಿ ಸುರಿಯಿತು, ಕಪ್ಪೆ ಕರಕರ ಎಂದು ಸದ್ದು ಮಾಡಿತು, ಬೆಂಕಿ ಧಗಧಗ ಎಂದು ಹತ್ತಿಕೊಂಡಿತು. ಇಲ್ಲಿ ಕರಕರ, ದಬದಬ, ಜಿಟಿ ಜಿಟಿ, ದಗದಗ ಇದೆಲ್ಲ ಅನುಕರಣಾವ್ಯಯಕ್ಕೆ ಉದಾಹರಣೆಗಳು. ಅರ್ಥ ಆಗ್ತಿದೆ ಅಲ್ವಾ? ಅನುಕರಣ ಶಬ್ದಗಳನ್ನು ನಾವಿಲ್ಲಿ ನೆನ್ಪಿಟ್ಕೊಂಡ್ರೆ ಸಾಕಾಗುತ್ತೆ.
ನೆಕ್ಸ್ಟ್ ಮೂರನೇ ವಿಧ ಭಾವಸೂಚಕಾವ್ಯಯ ಅಥವಾ ನಿಪಾತಾವ್ಯಯ ಅಂತಲೂ ಕೂಡ ಕರೀತಾರೆ. ಏನು ಭಾವಸೂಚಕಾವ್ಯಯ? ನಮ್ಮ ಭಾವನೆಗಳನ್ನು ವ್ಯಕ್ತಪಡಿಸುವಂಥ ಪದಗಳು ಇದು ಭಾವಸೂಚಕಾವ್ಯಯಗಳು ಅಂದರೆ. ಮನಸ್ಸಲ್ಲಿ ಉಂಟಾಗುವಂತಹ ಕೋಪ ಆಗಿರ್ಬೋದು, ಹರ್ಷ, ದುಃಖ, ಮೆಚ್ಚುಗೆ ಅಥವಾ ಆಕ್ಷೇಪ, ತಿರಸ್ಕಾರ, ಇಂತಹ ಭಾವನೆಗಳನ್ನು ವ್ಯಕ್ತಪಡಿಸುವಂತಹ ಕೆಲವು ಅರ್ಥವಿಲ್ಲದ ಶಬ್ದಗಳನ್ನು ನಾವು ಭಾವಸೂಚಕಾವ್ಯಯ ಅಂತ ಕರಿತೀವಿ ಅಥವಾ ನಿಪಾತಾವ್ಯಯ ಅಂತಲೂ ಕೂಡ ಕರಿತೀವಿ. ಉದಾಹರಣೆಗೆ ಎಲ, ಅಯ್ಯೋ, ಅಕಟಕಟ, ಆಹಾ, ಬಲೆ ಬಲೆ, ಬಳಿರೆ, ಛೆ, ಥೂ, ಅಬ್ಬಾ, ಆಹಾ, ಓಹೋ. ನೋಡಿ, ಇಂಥವನ್ನ ಭಾವಸೂಚಕಾವ್ಯಯ ಅಂತ ಕರಿಬೋದು. ಯಾರೋ ಏನೋ ಹೇಳಿದರೆ ಅದರಲ್ಲಿ ನಮ್ಮ ಮನಸ್ಸಲ್ಲಿ ಉಂಟಾಗುವಂತಹ ಒಂದು ಭಾವನೆಗಳನ್ನು ವ್ಯಕ್ತಪಡಿಸುವಂಥ ಶಬ್ದಗಳಿವು. ಫಾರ್ ಎಕ್ಸಾಂಪಲ್, ನಮ್ಮ ಕೊನೆ ಬೀದಿಲಿ ಒಂದು ನಾಯಿ ಇತ್ತಲ್ಲ, ಆ ನಾಯಿ ಸತ್ತೋಯ್ತಂತೆ. ಇದನ್ನು ಕೇಳಿದಾಗ ಆ ನಾಯಿ ತುಂಬ ಒಳ್ಳೇದಾಗಿತ್ತು, ನಾವು ನೋಡಿದಾಗ ಏನು ನಮಗೆ ಬೊಗಳ್ದೆ ಕಚ್ಚದೆ ಚೆನ್ನಾಗಿ ನಮ್ಮ ಹತ್ರ ನಡ್ಕೊತಾ ಇತ್ತು ಅಂದರೆ, ಅಯ್ಯೋ ಪಾಪ ಆ ನಾಯಿ ಸತ್ತೋಯ್ತಾ, ಏನಾಗಿತ್ತೋ ಏನೋ, ಅಷ್ಟು ಚೆನ್ನಾಗಿತ್ತು, ನಾನು ನಿನ್ನೆ ನೋಡಿದ್ದೆ, ಈ ಥರ ಎಲ್ಲ ನಮ್ಮ ಮನಸ್ಸಲ್ಲಿ ಒಂದು ರೀತಿ ಭಾವನೆಗಳು ವ್ಯಕ್ತಪಡಿಸ್ತೀವಿ ಆ ನಾಯಿಯ ಬಗ್ಗೆ, ಕನಿಕರದ ಭಾವನೆಗಳು, ಹೌದಲ್ವಾ? ಇದನ್ನು ಭಾವಸೂಚಕಾವ್ಯಯ ಅಂತ ಕರಿತೀವಿ. ಅಯ್ಯೋ ಅನ್ನೋ ಪದ ಉಪಯೋಗ ಮಾಡ್ತೀವಲ್ಲ, ಒಂದು ರೀತಿ ಆ ನಾಯಿ ಬಗ್ಗೆ ನಮ್ಮ ಮನಸ್ಸಲ್ಲೂ ಖೇದ ಉಂಟಾಗ್ತಾ ಇದೆ, ದುಃಖ ಉಂಟಾಗ್ತಾ ಇದೆ, ಹೌದಲ್ವಾ? ಹಾಗಾಗಿ ನಾವು ಅಯ್ಯೋ ಅನ್ನೋ ಪದವನ್ನು ಬಳಕೆ ಮಾಡ್ತಾ ಇದ್ದೀವಿ. ಈ ಥರ ಇನ್ನೂ ಅನೇಕ ಪದಗಳು ನಮ್ಮ ಮನಸ್ಸಲ್ಲಿ ಉಂಟಾಗ್ತಿರ್ತವೆ. ಅಯ್ಯೋ, ಎಲ, ಥೂ, ಅಬ್ಬ, ಆಹಾ. ಅಬ್ಬಾ ಅಂತಂದರೆ ನಮಗೆ ಹೇಳ್ಕೊಳ್ಳೋದಕ್ಕಾಗ್ತಾ ಇಲ್ಲ, ಅಷ್ಟು ಖುಷಿ ಆಗ್ತಾ ಇದೆ. ಅಕಟಕಟ ಅಂದರೆ ಅದು ಕೂಡ ದುಃಖವನ್ನು ವ್ಯಕ್ತಪಡಿಸುವಂಥದ್ದು. ಎಲ ಅಂತ ಅಂದರೆ ನೋಡು, ನಾನು ಈ ಥರ ಅಂದ್ಕೊಂಡಿರಲಿಲ್ಲ, ಆದರೂ ಅದು ಹಾಗೆ ಆಯಿತು, ಎಲ ಇವನ್ನ ಇವನೇ ಹಂಗೆ ಮಾಡಿತ್ತು ಅಂತ ಹೇಳ್ತೀವಲ್ಲ, ಅದು ಎಲ ಅಂತ. ಇನ್ನು ಓಹೋ ಅಂತಂದರೆ ಹೌದಾ, ಇದು ಹಂಗಾಗಿರ್ಬೋದಾ, ಓಹೋ ನೀವು ಹೇಳಿದ್ದೆ ಕರೆಕ್ಟ್ ಇರ್ಬೋದು ಅಂತ ಹೇಳ್ತೀವಲ್ಲ, ಅದು ಭಾವಸೂಚಕ ಅವ್ಯಯಗಳು. ಒಂದು ಆಕ್ಷೇಪವನ್ನು, ತಿರಸ್ಕಾರವನ್ನು, ದುಃಖವನ್ನು, ಹರ್ಷವನ್ನು ವ್ಯಕ್ತಪಡಿಸುವಂತಹ ಭಾವನೆಗಳನ್ನು ನಾವು ನಿಪಾತಾವ್ಯಯ ಅಥವಾ ಭಾವಸೂಚಕಾವ್ಯಯ ಅಂತ ಕರಿತೀವಿ. ಇನ್ನು ಅವ್ಯಯದ ನಾಲ್ಕನೇ ವಿಧ ಕ್ರಿಯಾರ್ಥಕಾವ್ಯಯ ಅಂತ ಬರುತ್ತೆ. ಏನು ಕ್ರಿಯಾರ್ಥಕಾವ್ಯಯ ಅಂತ ಅಂದರೆ ಕ್ರಿಯಾಪದದ ಸ್ಥಾನದಲ್ಲಿ ನಿಂತು ವಾಕ್ಯದ ಅರ್ಥ ಪೂರ್ಣಗೊಳಿಸುವಂತಹ ಕೆಲವು ಅವ್ಯಯಗಳಿರ್ತವೆ, ಅದನ್ನೇ ನಾವು ಕ್ರಿಯಾರ್ಥಕಾವ್ಯಗಳು ಅಂತ ಕರಿತೀವಿ. ಕ್ರಿಯಾಪದದ ಸ್ಥಾನದಲ್ಲಿ ನಾವು ಕ್ರಿಯಾರ್ಥಕಾವ್ಯವನ್ನು ನೋಡ್ತೀವಿ. ಯಾವುದದು ಅಂದರೆ ಉಂಟು, ಬೇಕು, ಬೇಡ, ಅಲ್ಲ, ಅಹುದು, ಹೌದು, ಸಾಕು, ಇಲ್ಲ, ಇವನ್ನ ನಾವು ಕ್ರಿಯಾರ್ಥಕಾವ್ಯಯ ಅಂತ ಕರಿತೀವಿ. ಇದನ್ನೇ ವಾಕ್ಯದಲ್ಲಿ ನೋಡೋದಾದರೆ, ನನಗೆ ಊಟ ಬೇಡ, ನನಗೆ ಇಂದು ಪರೀಕ್ಷೆ ಇಲ್ಲ, ನನಗೆ ಒಂದು ಗಂಟೆ ಸಮಯ ಸಾಕು. ನೋಡಿ, ಇಲ್ಲಿ ಒಂದು ವಾಕ್ಯ ಇದೆ. ಆ ವಾಕ್ಯದಲ್ಲಿ ಕ್ರಿಯಾಪದದ ಸ್ಥಾನದಲ್ಲಿ ಬೇಕು, ಬೇಡ, ಸಾಕು ಇವು ನಿಂತ್ಕೊತಾ ಇದೆ. ಅರ್ಥ ಆಗ್ತಿದೆ ಅಲ್ವಾ ಕ್ರಿಯಾರ್ಥ ಕಾವ್ಯ ಅಂದರೆ ಏನು ಅಂತ? ರೈಟ್. ನೆಕ್ಸ್ಟ್ ಐದನೇ ವಿಧ ಸಂಬಂಧ ಕಾವ್ಯ ಅಂತ ಬರುತ್ತೆ. ಎರಡು ಪದಗಳನ್ನಾಗಲಿ ಅಥವಾ ಹಲವು ಪದದ ಸಮುಚ್ಚಯವನ್ನಾಗಲಿ ಅಥವಾ ವಾಕ್ಯವನ್ನಾಗಲಿ ಜೋಡಿಸುವಂತಹ ಅಥವಾ ಸಂಬಂಧಗೊಳಿಸುವಂತಹ ಶಬ್ದಗಳನ್ನು ನಾವು ಸಂಬಂಧ ಕಾವ್ಯ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ಹ್ಞೂ, ಮತ್ತು, ಅಥವಾ, ಆದ್ದರಿಂದ, ಅಲ್ಲದೆ, ಆದುದರಿಂದ ಇಂಥ ಪದಗಳನ್ನು ನಾವು ಸಂಬಂಧಕಾವ್ಯಯ ಅಂತ ಕರಿತೀವಿ. ಒಂದು ವಾಕ್ಯವನ್ನು ಮತ್ತೊಂದು ವಾಕ್ಯಕ್ಕೆ ಜೋಡಿಸುವಂತಹ ಪದಗಳು. ಉದಾಹರಣೆ ವಾಕ್ಯಗಳು ನೋಡಿದ್ರೆ ನಿಮ್ಗೆ ಅರ್ಥ ಆಗ್ಬೋದು. ಅವನು ಕಮ ಅವಳು ಬಂದರು, ಅವನು ಅವಳು ಬಂದರು. ಈ ವಾಕ್ಯದಲ್ಲಿ ಅವನು, ಇದು ನೂ, ಮೊದಲನೇ ನೂ ಅಲ್ಲ, ನುಕುಂಬಿಳಿ ನೂ, ಅವನು ಅವಳು ಬಂದರು. ಇಲ್ಲಿ ಊ ಅಂತ ಬಂದಿದೆ ಅಲ್ವಾ, ಇದು ಸಂಬಂಧ ಕಾವ್ಯಯ. ನೆಕ್ಸ್ಟು ಅವನುಂ ಅವಳುಂ ಬಂದರ್. ಹಳಗನ್ನಡದಲ್ಲಿ ಅವನುಂ ಉಮ್ ಅಂತ ಉಪಯೋಗ ಮಾಡ್ತೀವಿ. ಉಮ್ ಅನ್ನೋದು ಆ ಸಂಬಂಧ ಕಾವ್ಯ. ನೀನು ಮತ್ತು ನಾನು ಇಬ್ಬರು ಹೋಗೋಣ. ಇಲ್ಲಿ ಮತ್ತು ಅನ್ನೋದು ಸಂಬಂಧ ಕಾವ್ಯ ಬರುತ್ತೆ. ಇದನ್ನ ನೀನು ನಾನು ಇಬ್ಬರು ಹೋಗೋಣ ಅಂತಲೂ ಬರಿಬೋದಾಗಿತ್ತು. ಆದರೆ ಒಂದು ಸೆಂಟೆನ್ಸ್ ಸರಿಯಾಗಿ ಫಾರ್ಮ್ ಆಗಬೇಕು ಅಂದರೆ ನೀನು ಮತ್ತು ನಾನು ಇಬ್ಬರು ಹೋಗೋಣ. ಇಲ್ಲಿ ಇಬ್ಬರು ವ್ಯಕ್ತಿಗಳಿದಾರಲ್ವ, ನೀನು ಮತ್ತು ನಾನು ಅನ್ನೋದು, ಹಾಗಾಗಿ ಮತ್ತು ಅನ್ನೋ ಪದವನ್ನು ಬಳಕೆ ಮಾಡ್ಕೊಂಡಿದ್ದಾರೆ. ನೆಕ್ಸ್ಟು ಅವನು ಬರಲಿಲ್ಲ ಆದ್ದರಿಂದ ನಾನೂ ಹೋಗಲಿಲ್ಲ. ಅವನು ಬರಲಿಲ್ಲ ಅದಕ್ಕೆ ನಾನು ಹೋಗಲಿಲ್ಲ, ಆದ್ದರಿಂದ ನಾನು ಹೋಗಲಿಲ್ಲ. ಎಲ್ಲೋ ಹೋಗಬೇಕಾಗಿತ್ತು ನಾನು, ಅವನು ಬರಲಿಲ್ವಲ್ಲ ಅದಕ್ಕೆ ಹೋಗಲಿಲ್ಲ, ಆದ್ದರಿಂದ ಅನ್ನೋ ಪದ ಸಂಬಂಧ ಕಾವ್ಯವಾಗಿ ಇಲ್ಲಿ ಬಳಕೆ ಆಗಿದೆ. ನೆಕ್ಸ್ಟ್ ಆರನೇ ಅವ್ಯಯದ ವಿಧಗಳು ಕೃದಂತಾವ್ಯಯ ಅಂತ ಬರುತ್ತೆ. ಧಾತುವಿನಿಂದ ಹುಟ್ಟಿ ಅವ್ಯಯದ ಗುಣ ಪಡೆದಂತಹ ಶಬ್ದರೂಪವನ್ನು ನಾವು ಕೃದಂತಾವ್ಯಯ ಅಥವಾ ಅವ್ಯಯ ಕೃದಂತಗಳು ಅಂತ ಕರಿತೀವಿ. ಧಾತುವಿನಿಂದ ಹುಟ್ಟಿ ಅವ್ಯಯದ ಗುಣ ಪಡೆದಿರುವಂತಹ ಶಬ್ದರೂಪಗಳನ್ನು ನಾವು ಕೃದಂತಾವ್ಯಯ ಅಂತ ಕರಿತೀವಿ. ಧಾತುಗಳ ಮೇಲೆ ಹತ್ತುವಂಥ ಅವ್ಯಯಗಳು ಯಾವ್ಯಾವುದು ಅಂದರೆ ಉತ, ಉತ್ತ, ಅದೇ, ದರೆ, ಅಲು, ಅಲಿಕೆ, ಆ, ಈ, ದು ಇತ್ಯಾದಿಗಳು ಈ ಪ್ರತ್ಯಯಗಳು ಸೇರಿ ಕೃದಂತಾವ್ಯಯಗಳು ಅಂತ ಕರೆಸ್ಕೊತವೆ. ಫಾರ್ ಎಕ್ಸಾಂಪಲ್, ಧಾತು ಮಾಡು ಅಂತಾದರೆ ಪ್ರತ್ಯಯ ಉತ್ತ ಅಂತ ತಗೊಳ್ಳಿ, ಎರಡು ಸೇರಿಸಿದಾಗ ಮಾಡುತ್ತಾ ಅನ್ನೋ ಕೃದಂತಾವ್ಯಯ ರೂಪುಗೊಳ್ಳುತ್ತೆ. ರಾಮ ಉಣ್ಣದೆ ಮಲಗಿದನು. ಇಲ್ಲಿ ಉಣ್ಣು ಅನ್ನೋದು ಧಾತು ಆದರೆ ಅದೇ ಅನ್ನೋದು ಪ್ರತ್ಯಯ, ಉಣ್ಣು ಪ್ಲಸ್ ಅದೇ ಉಣ್ಣದೆ. ಅರ್ಥ ಆಗ್ತಿದೆ ಅಲ್ವಾ? ಇನ್ನೊಂದು ಎಕ್ಸಾಂಪಲ್ ನೋಡಿ, ಮಳೆ ಬರಲು ಕೆರೆ ತುಂಬಿತ್ತು. ಇಲ್ಲಿ ಬರಲು, ಬರು ಅನ್ನೋದು ಧಾತು, ಅಲು ಅನ್ನೋದು ಪ್ರತ್ಯಯ, ಬರು ಪ್ಲಸ್ ಅಲು ಬರಲು, ಅವ್ಯಯ ಕೃದಂತ ಆಯಿತು. ನೆಕ್ಸ್ಟ್ ಏಳನೇ ಪ್ರತ್ಯಯದ ವಿಧ ತದ್ದಿತಾಂತವ್ಯಯ ಅಂತ ಬರುತ್ತೆ. ಇದಕ್ಕೆ ಅಂತೆ, ವರೆಗೆ, ತನಕ, ಓಸುಗ, ಇಂಥ ಈ ಪ್ರತ್ಯಯಗಳು ನಾಮಪದಗಳ ಮುಂದೆ ಸೇರಿಕೊಂಡ್ರೆ ಅಂಥದ್ದನ್ನು ನಾವು ತದ್ದಿತಾಂತವ್ಯಯ ಅಂತ ಕರಿತೀವಿ. ಉದಾಹರಣೆಗೆ ರಾಮನಿಗೋಸ್ಕರ, ರಾಮನೊಲ್, ರಾಮನ ತನಕ, ರಾಮನಿಗಾಗಿ, ರಾಮನಂತೆ, ಇದೆಲ್ಲ ಈ ಅಂತೆ, ಓಸ್ಕರ, ರಾ, ಒಲ್ಲು, ತನಕ ತದ್ದಿತಾಂತವ್ಯಕ್ಕೆ ಉದಾಹರಣೆಗಳು. ನೆಕ್ಸ್ಟ್ ಎಂಟನೇ ವಿಧ ಅವಧಾರಣಾವ್ಯಯ ಅಂತ ಬರುತ್ತೆ. ಒಂದು ನಿಶ್ಚಯಾರ್ಥದಲ್ಲಿ ಬರುವಂತಹ ಅವ್ಯಯವೇ ಅವಧಾರಣಾವ್ಯಯ ಅಂತ ಕರಿತೀವಿ. ಅಂದರೆ ಹಲವು ವಸ್ತುಗಳಲ್ಲಿ ಒಂದನ್ನು ನಿಶ್ಚಯವಾಗಿ ಗುರುತಿಸೋದನ್ನು ಅವಧಾರಣಾವ್ಯಯ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ತುಂಬ ಪುಸ್ತಕದ ರಾಶಿಗಳಿರ್ತವೆ, ಅದರಲ್ಲಿ ನನ್ನ ಬುಕ್ ಯಾವುದು? ಹಾಂ, ಅದೇ ನನ್ನ ಪುಸ್ತಕ ಅಂತ ಹೇಳ್ತೀವಲ್ಲ, ಇಲ್ಲಿ ಅದೇ ಎ ಅನ್ನೋದು ಅವಧಾರಣಾವ್ಯಯ.
ನಾನೇ ಅದನ್ನು ಬರೆದದ್ದು. ಇಷ್ಟೊಂದು ಚಿತ್ರಗಳಿದಾವಲ್ಲ, ಈ ಚಿತ್ರವನ್ನು ಬರೆದಿರೋದು ಯಾರು ಅಂದರೆ ಅದನ್ನು ನಾನೇ ಬರೆದಿತ್ತು, ನಾನೇ ಎ ಅನ್ನೋ ಅವಧಾರಣಾವ್ಯಯ ಅಲ್ಲಿ ನಾವು ಗುರುತಿಸ್ತೀವಿ. ಅದೇ ನನ್ನ ಪುಸ್ತಕ, ನಾನೇ ಅದನ್ನು ಬರೆದದ್ದು. ಇದು ಅವಧಾರಣಾವ್ಯಯಕ್ಕೆ ಉದಾಹರಣೆಗಳು. ಈಸಿಯಾಗಿ ನೆನಪಲ್ಲಿಟ್ಕೊಳ್ಳಿ. ಹಲವು ವಸ್ತುಗಳಲ್ಲಿ ಒಂದನ್ನು ನಿಶ್ಚಯವಾಗಿ ಹೇಳ್ತಾ ಇದೆ ಅಂತಂದರೆ ಅದು ಅವಧಾರಣಾವ್ಯಯ. ಓಕೆನಾ? ನೆಕ್ಸ್ಟ್ ಒಂಬತ್ತನೇ ಅವ್ಯಯದ ವಿಧ ಸಂಬೋಧಕಾವ್ಯಯ ಅಂತ ಬರುತ್ತೆ. ಕರೆಯುವಾಗ ಅಥವಾ ಸಂಬೋಧಿಸುವಾಗ ಉಪಯೋಗಿಸುವಂತಹ ಶಬ್ದಗಳನ್ನು ನಾವು ಸಂಬೋಧಕಾವ್ಯಯ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಎಲ, ಎಲೋ, ಎಲೆ, ಓ ಇವನ್ನ ನಾವು ಸಂಬೋಧಕಾವ್ಯಯ ಅಂತ ಕರಿಬೋದು. ಈ ಹಳ್ಳಿ ಕಡೆ ಗಂಡ ಹೆಂಡತಿ ಮಾತಾಡ್ತಾರೆ ಗೊತ್ತಾ, ಎಲೆ ಇಲ್ಲಿ ನೋಡೆ ಅಂತ ಗಂಡ ಹೆಂಡತಿಗೆ ಹೇಳ್ತಾರೆ. ನೋಡಿ, ಇದು ಸಂಬೋಧಕಾವ್ಯಯ, ಎಲೆ ಅಂತ ಅನ್ನೋದು. ಅರ್ಥ ಆಗ್ತಿದೆ ಅಲ್ವಾ? ನೆಕ್ಸ್ಟ್ ಹತ್ತನೇ ಅವ್ಯಯದ ವಿಧಗಳು ಪ್ರಶ್ನಾರ್ಥಕಾವ್ಯಯ ಅಂತ ಬರುತ್ತೆ. ಪ್ರಶ್ನೆ ಮಾಡುವಾಗ ಉಪಯೋಗಿಸುವಂತಹ ಅವ್ಯಯಗಳನ್ನ ನಾವು ಪ್ರಶ್ನಾರ್ಥಕಾವ್ಯಯ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಎ, ಏ, ಓ, ಆ, ಏನು ಇವು. ಉದಾಹರಣೆಗೆ ವಾಕ್ಯದಲ್ಲಿ ನೋಡೋದಾದರೆ ಇದನ್ನು, ಅವರು ಹೋದರೆ, ನೀನು ಬಂದೆಯಾ, ಅವರು ನಿನ್ನ ಮಾವನವರೇ, ಅವಳು ನಿನ್ನ ಗೆಳತಿಯೇ, ನೀವು ಬಂದಿರೋ. ನೋಡಿ, ಇಲ್ಲಿ ಅವರು ಹೋದರೆ ಏ ಅಂತ ಇದೆ, ನೀನು ಬಂದೆಯಾ ಆ ಅಂತ ಕೊನೆಯದಾಗಿ ಒಂದು ಸ್ವರ ಎಂಡ್ ಆಗ್ತಾ ಇದೆ. ಅವರು ನಿನ್ನ ಮಾವನವರೇ, ಇಲ್ಲೂ ಕೂಡ ಎ ಅನ್ನೋ ಸ್ವರ ಲಾಸ್ಟಲ್ಲಿ ಎಂಡ್ ಆಗ್ತಾ ಇದೆ, ಮಾವನವರೇ ಅಂತ. ನೀವು ಬಂದಿರೋ, ಇಲ್ಲಿ ಓ ಅನ್ನೋದು ಲಾಸ್ಟಲ್ಲಿ ಎಂಡ್ ಆಗ್ತಾ ಇದೆ. ಇದು ಪ್ರಶ್ನೆ ಕೇಳೋಂಥ ರೂಪದಲ್ಲಿ ಉಂಟಾಗಿರುವಂತಹ ಅವ್ಯಯಗಳು. ಅರ್ಥ ಆಗ್ತಿದೆ ಅಲ್ವಾ? ಅವ್ಯಯದಲ್ಲಿ ಮೋಸ್ಟ್ ಕಾಮನ್ ಆಗಿ ಇದುವರೆಗೂ ಪ್ರಶ್ನೆಯಾಗಿರೋದು ಸಾಮಾನ್ಯ ಅವ್ಯಯದ ಬಗ್ಗೆ ಕೇಳಿದರೆ, ಹಾಗೆ ಅನುಕರಣ ಅವ್ಯಯದ ಬಗ್ಗೆ ಕೇಳಿದರೆ, ಅವಧಾರಣ ಅವ್ಯಯದ ಬಗ್ಗೆ ಕೇಳಿದರೆ. ಒಂದು ಸ್ವಲ್ಪ ಅದ್ರ ಬಗ್ಗೆ ನೋಡ್ಕೊಳ್ಳಿ. ನೆಕ್ಸ್ಟ್ ತುಂಬ ಪ್ರಮುಖವಾಗಿರುವಂಥ ಮತ್ತೊಂದು ಟಾಪಿಕ್ಕು ಕೃದಂತಗಳು. ಧಾತುವಿನ ಜೊತೆಗೆ ಕೃತ್ಪ್ರತ್ಯಯ ಸೇರಿ ಆಗುವಂಥ ಪದವನ್ನು ನಾವು ಕೃದಂತ ಅಂತ ಕರಿತೀವಿ. ಧಾತು ಧಾತು ಅಂದರೆ ಯಾವ್ದು ಹೇಳಿ? ಕ್ರಿಯಾಪದದ ಮೂಲ ರೂಪವನ್ನು ನಾವು ಧಾತು ಅಂತ ಕರಿತೀವಿ. ಈ ಕ್ರಿಯಾಪದದ ಮೂಲ ರೂಪವಾಗಿರುವಂತಹ ಧಾತುಗಳಿಗೆ ಕೃತ್ ಪ್ರತ್ಯಯ ಆ ಸೇರ್ಕೊಳ್ತದೆ. ಧಾತು, ಕಾಲಸೂಚಕ ಪ್ರತ್ಯಯ ಪ್ಲಸ್ ಕೃತ್ ಪ್ರತ್ಯಯ ಈ ಮೂರು ಸೇರ್ಕೊಂಡಾಗ ಕೃದಂತ ಅಂತ ಕರೆಸ್ಕೊಳ್ಳುತ್ತೆ. ಇದನ್ನು ಕೃನ್ನಾಮ ಅಥವಾ ಕೃದಂತ ನಾಮ ಪ್ರಕೃತಿ ಅಂತಲೂ ಕೂಡ ಕರೀತಾರೆ. ಕೃದಂತಗಳಲ್ಲಿ ಮೂರು ವಿಧಗಳು ಬರ್ತವೆ. ಮೊದಲನೇದು ಕೃದಂತ ನಾಮಪದ, ಎರಡು ಕೃದಂತ ಭಾವನಾಮ ಅಥವಾ ಭಾವಕೃದಂತ, ಮೂರನೇದು ಕೃದಂತ ಕಾವ್ಯ. ಏನು ಕೃದಂತ ನಾಮಪದ ಅಂದರೆ ಅಂದರೆ ಕೃದಂತಗಳಿಗೆ ವಿಭಕ್ತಿ ಪ್ರತ್ಯಯಗಳು ಸೇರಿದಾಗ ಕೃದಂತ ನಾಮಪದ ಅಂತ ಕರೆಸ್ಕೊಳ್ಳುತ್ತೆ. ವಿಭಕ್ತಿ ಪ್ರತ್ಯಯ ಗೊತ್ತಿದೆ ಅಲ್ವಾ? ಏಳು ವಿಭಕ್ತಿ ಪ್ರತ್ಯಯಗಳಿದಾವೆ. ಅದು ಕೃದಂತಗಳಿಗೆ ಸೇರಿಕೊಂಡ್ರೆ ಅದನ್ನು ಕೃದಂತ ನಾಮಪದ ಅಂತ ಕರಿತೀವಿ. ಉದಾಹರಣೆಗೆ ಧಾತು ಮಾಡು ಅಂತ ತಗೊಂಡ್ರೆ ಕೃದಂತದಲ್ಲಿ ಮಾಡುವ ಅಂತ ಆಗುತ್ತೆ. ಅಂದರೆ ಮಾಡು ಪ್ಲಸ್ ವ ಪ್ಲಸ್ ಆ, ಮಾಡು ಅನ್ನೋ ಧಾತು, ಕಾಲಸೂಚಕ ಪ್ರತ್ಯಯ ವ, ವ ಅನ್ನೋದು ಭವಿಷ್ಯತ್ ಕಾಲದ ಕಾಲಸೂಚಕ ಪ್ರತ್ಯಯ.
ಹಾಗೆ ಕೃತ್ಪ್ರತ್ಯಯ ಆ, ಮಾಡು ಪ್ಲಸ್ ವ ಪ್ಲಸ್ ಆ ಮಾಡುವ, ಇದು ಕೃದಂತ. ಕೃದಂತ ನಾಮಪದ ಮಾಡುವನು, ಮಾಡುವನು ಅಂತ ಆಗುತ್ತೆ. ಹೂ ಅನ್ನೋ ವಿಭಕ್ತಿ ಪ್ರತ್ಯಯ ಇಲ್ಲಿ ಸೇರ್ಕೊಂಡಿದೆ. ನೆಕ್ಸ್ಟ್ ಎರಡನೇ ವಿಧ ಕೃದಂತ ಭಾವನಾಮ ಅಂತ ಇದೆ. ಧಾತುಗಳಿಗೆ ಭಾವಾರ್ಥದಲ್ಲಿ ಇಕೆ, ಇಗೆ, ಕೆ, ತ, ಅಲು, ಎ, ಆಕೆ, ಅತೆ, ವಳಿ, ಏತ, ಅವು, ಉದು, ಕೆ, ತೆ, ಪು, ವಳಿಗೆ, ವಣಿಗೆ ಇಂತಹ ಪ್ರತ್ಯಯ ಸೇರಿ ಆಗಿರುವಂತಹ ನಾಮ ಪ್ರಕೃತಿಗಳನ್ನು ನಾವು ಕೃದಂತ ಭಾವನಾಮ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಧಾತು ಅಂಜು ಅಂತ ಇದೆ ಅಂದರೆ ಭಾವಾರ್ಥ ಕೃತ್ಪ್ರತ್ಯಯ ಇಕೆ, ಅಂಜುವುದರ ಭಾವ ಅಂಜಿಕೆ. ಕೊರೆ ಪ್ಲಸ್ ತ, ಕೊರೆಯುವುದರ ಭಾವ ಕೊರೆತ, ತ ಅನ್ನೋದು ಭಾವಾರ್ಥ ಕೃತ್ಪ್ರತ್ಯಯ. ನಂಬು ಪ್ಲಸ್ ಇಕೆ, ನಂಬುವುದರ ಭಾವ ನಂಬಿಕೆ. ಮಾಡು ಪ್ಲಸ್ ಟ, ಮಾಡುವುದರ ಭಾವ ಮಾಟ. ಬಾಳು ಪ್ಲಸ್ ವಿಕೆ ಬಾಳುವಿಕೆ, ಅಂದರೆ ಬಾಳುವುದರ ಭಾವ ಬಾಳುವಿಕೆ. ಅರ್ಥ ಆಗ್ತಿದೆ ಅಲ್ವಾ ಕೃದಂತ ಭಾವನಾಮ? ರೈಟ್. ನೆಕ್ಸ್ಟ್ ಮೂರನೇ ವಿಧ ಕೃದಂತಾವ್ಯಯ. ಧಾತುಗಳ ಮೇಲೆ ಉತ, ಉತ್ತ, ಅದೇ, ದರೆ, ಅಲು, ಅಲಿಕೆ, ಆ, ಈ, ದು ಇಂಥ ಪ್ರತ್ಯಯಗಳು ಸೇರಿ ಆಗಿರುವಂಥ ಪದವನ್ನು ನಾವು ಕೃದಂತಾವ್ಯಯ ಅಂತ ಕರಿಬೋದು. ಫಾರ್ ಎಕ್ಸಾಂಪಲ್ ಪ್ರತ್ಯಯಗಳು ಉತ, ಉತ, ದರೆ ಇದನ್ನು ನೆನ್ಪಿಟ್ಕೊಳ್ಳಿ. ಧಾತು ನೋಡು ಅಂತ ಇದ್ರೆ ಇದಕ್ಕೆ ಪ್ರತ್ಯಯಗಳನ್ನ ಸೇರಿಸ್ಬೇಕಾಗುತ್ತೆ. ನೋಡು ಪ್ಲಸ್ ಉತ ನೋಡುತ್ತಾ, ನೋಡು ಪ್ಲಸ್ ಉತ್ತ ನೋಡುತ್ತಾ, ನೋಡು ಪ್ಲಸ್ ಅದೇ ನೋಡದೆ, ತಿನ್ನು ಪ್ಲಸ್ ದರೆ ತಿಂದರೆ, ನೋಡು ಪ್ಲಸ್ ಅಲು ನೋಡಲು. ಈ ಥರ ನಾವು ಕೃದಂತಾವ್ಯಯಗಳನ್ನ ಮಾಡಬೇಕಾಗುತ್ತೆ. ಅದಕ್ಕೆ ನಾವು ಪ್ರತ್ಯಯಗಳನ್ನ ನೆನಪಲ್ಲಿ ಇಟ್ಕೊಬೇಕು. ಉತ, ಉತ್ತ, ಅದೇ, ದರೆ, ಅಲು, ಅಲಿಕೆ, ಆ, ಈ, ದು ಈ ಥರ ನಾವು ನೆನಪಿಟ್ಕೊಂಡ್ರೆ ಕೃದಂತಾವ್ಯಯಗಳನ್ನ ಗುರುತಿಸ್ಬೋದು. ಸರಿ, ನೆಕ್ಸ್ಟು ಪ್ರಮುಖವಾಗಿರುವಂತಹ ವ್ಯಾಕರಣಾಂಶ ವಾಕ್ಯಗಳು. ಏನು ವಾಕ್ಯ ಅಂತ ಅಂದರೆ ಒಂದು ಸಂಪೂರ್ಣ ಅರ್ಥ ನೀಡುವಂತಹ ಪದಗಳ ವ್ಯವಸ್ಥಿತ ಜೋಡಣೆಯನ್ನು ನಾವು ವಾಕ್ಯ ಅಂತ ಕರಿತೀವಿ. ಇದರಲ್ಲಿ ಕರ್ತೃ, ಕರ್ಮ, ಕ್ರಿಯಾಪದ ಈ ಮೂರು ಅಂಶಗಳು ಇದ್ದರೆ ಅದನ್ನು ನಾವು ವಾಕ್ಯ ಅಂತ ಗುರುತಿಸ್ಬೋದು. ಕರ್ತೃಪದ, ಕರ್ಮಪದ, ಕ್ರಿಯಾಪದ ಈ ಮೂರು ಅಂಶಗಳು ವಾಕ್ಯದಲ್ಲಿ ಇರಲೇಬೇಕು. ಅಕಸ್ಮಾತ್ ಈ ವಾಕ್ಯದಲ್ಲಿ ಈ ಮೂರಲ್ಲಿ ಯಾವುದಾದ್ರೂ ಒಂದು ಅಂಶ ಬಿಟ್ಟೋಗಿತ್ತು ಅಂತ ಅಂದರೆ ಅದು ಇಲ್ಲ ಅಂದರೂ ಕೂಡ ಇದೆ ಅಂತ ಊಹಿಸ್ಕೊಂಡು ಹೇಳೋದನ್ನು ನಾವು ಆದ್ಯಾಹಾರ ಅಂತ ಕರಿತೀವಿ. ಇದ್ರ ಬಗ್ಗೆ ಏನು ಜಾಸ್ತಿ ಬೇಡ, ಜಸ್ಟ್ ಸುಮ್ಮನೆ ತಿಳ್ಕೊಳ್ಳಿ ಅಷ್ಟೇ. ಇನ್ನು ವಾಕ್ಯದಲ್ಲಿ ಒಟ್ಟು ಮೂರು ವಿಧಗಳು ಬರ್ತವೆ. ಒಂದು ಸಾಮಾನ್ಯ ಅಥವಾ ಸರಳ ವಾಕ್ಯ, ಎರಡನೇದು ಸಂಯೋಜಿತ ವಾಕ್ಯ, ಮೂರನೇದು ಮಿಶ್ರ ವಾಕ್ಯ. ಸಾಮಾನ್ಯ ಅಥವಾ ಸರಳ ವಾಕ್ಯ ಏನು ಹಿಂಗಂದ್ರೆ ಅಂದರೆ ಒಂದೇ ಪೂರ್ಣ ಕ್ರಿಯಾಪದದ ಜೊತೆಗೆ ಸ್ವತಂತ್ರ ಹಾಗೂ ಖಚಿತ ಅರ್ಥ ಕೊಡುವಂತಹ ವಾಕ್ಯಗಳಿದ್ರೆ ಅದನ್ನು ಸಾಮಾನ್ಯ ವಾಕ್ಯ ಅಂತ ಕರಿತೀವಿ. ಕ್ರಿಯಾಪದ ಒಂದೇ ಇರುತ್ತೆ, ಆದರೆ ಸಾಪೇಕ್ಷ ಕ್ರಿಯಾಪದ ಅಂತ ಜೊತೆಯಲ್ಲಿ ಕೂಡಿಸ್ಕೊಂಡಿರುತ್ತೆ. ಇದನ್ನು ನಾವು ಸಾಮಾನ್ಯ ಅಥವಾ ಸರಳ ವಾಕ್ಯ ಅಂತ ಕರಿತೀವಿ. ತುಂಬ ಈಸಿಯಾಗಿ ಶಾಲಿನಿ ಊರಿಗೆ ಹೋದಳು, ಇದು ಸಾಮಾನ್ಯ ವಾಕ್ಯ. ನೋಡಿದ ತಕ್ಷಣ ಹೇಳ್ಬೋದು ಸಾಮಾನ್ಯ ಅಥವಾ ಸರಳ ವಾಕ್ಯ ಅಂತ.
ನಾವೆಲ್ಲರೂ ಜಾತ್ರೆಯಲ್ಲಿ ಒಟ್ಟಾಗಿ ಇರುತ್ತೇವೆ, ಇದು ಕೂಡ ಸಾಮಾನ್ಯ ಅಥವಾ ಸರಳ ವಾಕ್ಯ. ಈ ಥರದವನ್ನ ಕೇಳ್ತಾರಾ ಎಕ್ಸಾಮ್ಗಳಲ್ಲಿ? ಇಲ್ಲ. ಕೇಳೋದು ಯಾವ ಥರ ಅಂದರೆ, ಶ್ರೀಲಂಕಾ ದೇಶದಲ್ಲಿ ಹೆಚ್ಚು ಮಳೆಯಿಂದ ಕೂಡಿ ಅಲ್ಲಿನ ಜನರ ಜೀವನದ ಮೇಲೆ ದುಷ್ಪರಿಣಾಮ ಉಂಟು ಮಾಡಿ ದೇಶವೇ ನಾಶವಾಗುವಂತೆ ಮಾಡಿತು. ವಾಕ್ಯ ತುಂಬ ದೊಡ್ಡದಾಗಿದೆ ಅನ್ನೋ ಕಾರಣಕ್ಕೆ ನಾವಿದನ್ನು ಸಂಯೋಜಿತ ವಾಕ್ಯ ಅಂತ ಗುರುತಿಸಿದ್ರೆ ತಪ್ಪಾಗ್ಬಿಡುತ್ತೆ. ಇದು ಸರಳ ವಾಕ್ಯನೇ. ಅನೇಕ ಸಾಪೇಕ್ಷ ಕ್ರಿಯಾಪದಗಳು ಸೇರಿಕೊಂಡು ಒಂದು ಕ್ರಿಯಾಪದ, ಪೂರ್ಣ ರೂಪದ ಕ್ರಿಯಾಪದ ಇಲ್ಲಿ ಮಾಡಿತು ಅಂತ ಇದೆಯಲ್ವಾ, ಹಾಗಾಗಿ ಇದು ಸರಳ ವಾಕ್ಯನೇ ಇದು. ಈ ಕೂಡಿ ಮಾಡಿ ಅನ್ನೋದೆಲ್ಲ ಅಪೂರ್ಣ ಕ್ರಿಯಾಪದ, ಮಾಡಿತು ಅನ್ನೋದು ಮಾತ್ರ ಪೂರ್ಣ ಕ್ರಿಯಾಪದ. ಅರ್ಥ ಆಯ್ತು ಅಲ್ವಾ? ನೆಕ್ಸ್ಟ್ ಎರಡನೇ ವಿಧ ಸಂಯುಕ್ತ ಅಥವಾ ಸಂಯೋಜಿತ ವಾಕ್ಯ. ಏನು ಹಿಂಗಂದ್ರೆ, ಎರಡು ಅಥವಾ ಅನೇಕ ಸಾಮಾನ್ಯ ವಾಕ್ಯಗಳು ಅರ್ಥ ಸ್ಪಷ್ಟತೆಗಾಗಿ ಸಂಬಂಧ ಕಾವ್ಯದ ಮೂಲಕ ಸೇರಿಕೊಂಡು ಒಂದು ಪೂರ್ಣ ಅರ್ಥ ಕೊಡ್ತಾ ಇದ್ರೆ ಅದನ್ನು ನಾವು ಸಂಯೋಜಿತ ಅಥವಾ ಸಂಯುಕ್ತ ವಾಕ್ಯ ಅಂತ ಕರಿತೀವಿ. ಎಲ್ಲನೂ ಸ್ವತಂತ್ರ ವಾಕ್ಯಗಳೇ ಆಗಿರ್ತವೆ, ಆದರೆ ಒಂದಕ್ಕೊಂದು ಬೆಸೆದುಕೊಂಡಿರ್ತವೆ. ಫಾರ್ ಎಕ್ಸಾಂಪಲ್, ಅವನು ಅವಳಿಗಾಗಿ ಕಾಯುತ್ತಿದ್ದ, ಆದರೆ ಅವಳು ಕೊನೆ ಕ್ಷಣದಲ್ಲೂ ಬರಲಿಲ್ಲ. ಅವನು ಅವಳಿಗಾಗಿ ಕಾಯುತ್ತಿದ್ದ, ಆದರೆ ಅವಳು ಕೊನೆ ಕ್ಷಣದಲ್ಲೂ ಬರಲಿಲ್ಲ. ಇಲ್ಲಿ ಎರಡು ವಾಕ್ಯ ಇದಾವೆ ನೋಡಿ. ಆದರೆ ಅನ್ನೋ ಸಂಬಂಧ ಕಾವ್ಯ ಸೇರಿಕೊಂಡು ಆ ಎರಡು ವಾಕ್ಯಗಳನ್ನು ಜೋಡಿಸ್ತಾ ಇದ್ದಾರೆ ಇಲ್ಲಿ. ಅವನು ಅವಳಿಗಾಗಿ ಕಾಯುತ್ತಿದ್ದ, ಆದರೆ ಅವಳು ಕೊನೆ ಕ್ಷಣದಲ್ಲೂ ಬರಲಿಲ್ಲ. ಇದು ಸಂಯೋಜಿತ ವಾಕ್ಯ, ರೈಟ್. ನೆಕ್ಸ್ಟ್ ಮೂರನೇದು ಮಿಶ್ರ ವಾಕ್ಯ ಅಂತ ಇದೆ. ಏನು ಮಿಶ್ರ ವಾಕ್ಯ ಅಂದರೆ, ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದರೆ ಅದನ್ನು ನಾವು ಮಿಶ್ರ ವಾಕ್ಯ ಅಂತ ಕರಿತೀವಿ. ಅಧೀನ ವಾಕ್ಯಗಳ ಕೊನೆಯಲ್ಲಿ ಅರ್ಧ ವಿರಾಮ ಚಿಹ್ನೆನೋ ಅಥವಾ ವಾಕ್ಯ ಮುಕ್ತಾಯದಲ್ಲಿ ಪೂರ್ಣ ಚಿಹ್ನೆನೋ ಬರಲೇಬೇಕು ಇಲ್ಲಿ ಮಿಶ್ರ ವಾಕ್ಯದಲ್ಲಿ. ಫಾರ್ ಎಕ್ಸಾಂಪಲ್, ಗೀತಾ ಶಾಲೆಗೆ ಹೋದಳೆಂಬ ಸುದ್ದಿ ಕೇಳಿ ಆಕೆಯ ಪೋಷಕರು ಸಂಭ್ರಮಿಸಿದರು. ಗೀತಾ ಶಾಲೆಗೆ ಹೋದಳೆಂಬ ಸುದ್ದಿ ಕೇಳಿ ಆಕೆಯ ಪೋಷಕರು ಸಂಭ್ರಮಿಸಿದರು.